ಎಲ್ರಿಗೂ ನಮಸ್ಕಾರ. ಸೌಂಡೇ ಇಲ್ಲ. ಕೆರಗೋಡಲ್ಲಿ ಇನ್ನೂ ಜೋರಾಗಿ ಬರ್ಬೇಕಪ್ಪ ಸೌಂಡು. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಈ ಜಾಗದಲ್ಲಿ ನಿಂತಿರೋದಕ್ಕೆ. ಯಾಕೆ ಅಂತಂದ್ರೆ ನಾವೆಲ್ಲೆಲ್ಲ ಹುಟ್ಟು ಬೆಳೆದು ಆಟ ಆಡಿ ಹೋದಂಥ ಜಾಗಗಳಿದೆಲ್ಲ. ಇಲ್ಲಿಗೆ ಈ ಸ್ಟೇಜ್ಗೆ ಕರೆಸ್ದಂಥವ್ರು, ಇಲ್ಲಿಗೆ ಬರಬೇಕು ಅಂತ ಹೇಳ್ದಂಥವ್ರು ನನ್ನ ಪ್ರೀತಿಯ ಸ್ನೇಹಿತರು ಅಂತಾನೂ ಹೇಳ್ಬೋದು, ರವಿಕುಮಾರ್ ಗಣಿಗವರು. ಅವ್ರಿಗೆ thanks ಹೇಳಕ್ಕಿಂತ ಮುಂಚೆ ಈ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರು, ಮತ್ತೆ ನಮ್ಮ ಗೆಳತಿಯರು ಬಂದಿದ್ದಾರೆ, ಐಶ್ವರ್ಯ, ಸ್ಪಂದನ ಮತ್ತೆ ಅನುಷಾ, ಅದೆಲ್ಲ ಪ್ರೀತಿ, ಮತ್ತೆ ನಮ್ಮ ಹುಡುಗ ಧ್ರುವ ಸರ್ಜಾ. ಅದಕ್ಕಿಂತ ಮತ್ತೆ ಸ್ಟಾರ್ ಚಂದ್ರು ಸರ್ ಬಂದಿದ್ದಾರೆ, ಎಲ್ಲ ನಮ್ಮ ಗೌಡ್ರು ಬಂದಿದ್ದಾರೆ. ಎಲ್ಲಾರ್ಗೂ, ಕೆಲವರ ಹೆಸರು ಗೊತ್ತಿಲ್ಲ, ಕ್ಷಮೆ ಇರಲಿ. ಎಲ್ರಿಗೂ ಈ ಪಂಚಲಿಂಗೋತ್ಸವಕ್ಕೆ ನಾನು ಕೂಡ ಸ್ವಾಗತ ಕೋರ್ತೀನಿ. ಯಾಕೆ ಅಂತಂದ್ರೆ ಇದು ನಮ್ಮೂರು. ಪಂಚಲಿಂಗೇಶ್ವರ ಅಂತಂದ ತಕ್ಷಣನೇ ನನ್ನ ದೇವರು, ನಮ್ಮ ದೇವರು, ನಮ್ಮನ್ನ ನಮ್ಮ ಸುತ್ತಮುತ್ತ ಇರುವಂತ ಒಂದು 12 ದೊಡ್ಡಿಗಳನ್ನ ಕಾಯ್ತಾ ಇರುವಂತ ದೇವರು, ತುಂಬಾ ನಂಬಿಕೆ ಇರುವಂತ ದೇವರು, ತುಂಬಾ ಇತಿಹಾಸ ಪ್ರಸಿದ್ಧಿಯಾಗಿರುವಂತ ದೇವರು, ತುಂಬಾ ಪುರಾತನವಾದಂಥ ದೇವರು. ಪಂಚಲಿಂಗೇಶ್ವರ ಅನ್ನೋದಕ್ಕಿಂತ ಅದರ ಇತಿಹಾಸ ಓದಿದಾಗ ಪಾತಾಳ ಲಿಂಗೇಶ್ವರ ಅಂತಂತ ಅಂದ್ಬಿಟ್ಟು ಅದನ್ನ ಕರೀತಾರೆ. ತುಂಬಾ ಅದನ್ನ ನಂಬಿ ಬಂದವ್ರನ್ನ ಯಾವತ್ತೂ ಪಂಚಲಿಂಗೇಶ್ವರ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ. ಯಾಕೆ ಅಂತಂದ್ರೆ ಅದನ್ನ ನಂಬಿ ಇವತ್ತೇ ಇಷ್ಟು ಜನ ಇದ್ದೀರಾ ಅಂತಂದ್ರೆ ನಾಳೆಗೆ ಇನ್ನೂ ತುಂಬಾ ಜನ ಬರ್ತಾರೆ ಜಾತ್ರೆಗೆ. ಅಷ್ಟು ಪ್ರಸಿದ್ಧಿ ಪಂಚಲಿಂಗೇಶ್ವರ ಅಂತಂತಂದ್ರೆ. ಏನೇ ಕಷ್ಟ ಅಂತಂದ್ರೂ ನಮ್ಮ ಇಡೀ ಈ ಸುತ್ತಮುತ್ತ ಹಳ್ಳಿ ಜನ, ನಮ್ಮ ಕೆರಗೋಡು ಜನ ಮೊರೆ ಹೋಗದೆ ಪಂಚಲಿಂಗೇಶ್ವರ ಸ್ವಾಮಿನ. ನಾನು ಕೂಡ ಅದರ ಆಶೀರ್ವಾದದಿಂದನೇ ಇವತ್ತು ಈ ಜಾಗದಲ್ಲಿ, ಯಾಕೆ ಅಂತಂದ್ರೆ ನಾವು ಪ್ರತಿದಿನ ಕಾಲೇಜ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮತ್ತೆ ಇಲ್ಲೆಲ್ಲಾದ್ರೂ ಗದ್ದೆ ಹತ್ರ ಹೋಗ್ಬೇಕಾದ್ರೆ ಪ್ರತಿದಿನ ಹೋಗ್ತಾ ಇದ್ವಿ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ. ಅದರ ಆಶೀರ್ವಾದದಿಂದ ನಾವಿಲ್ಲಿ ಬಂದು ನಿಂತಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಈ ಪಂಚಲಿಂಗೋತ್ಸವ ಅಂತ ಬಂದಾಗ ಇದು ಪ್ರತಿ ವರ್ಷ ನಡೀತಾ ಇರ್ಲಿಲ್ಲ, ಕೊನೆ ವರ್ಷದಿಂದ ನಡೀತಾ ಇದೆ, ಮತ್ತೆ ಅದ್ದೂರಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಬಂದು ನಮ್ಮ ಪ್ರೀತಿಯ ಶಾಸಕರು, ನನ್ನ ಪ್ರೀತಿಯ ಸ್ನೇಹಿತರು ರವಿಕುಮಾರ್ ಗಣಿಗ ಅವರು ಅಂತ ಹೇಳ್ತೀನಿ. ನಮ್ಮನ್ನ ಈ ಸ್ಟೇಜಿಗೆ ಕರೆಸಿದ್ದವ್ರಿಗೆ ರವಿಕುಮಾರ್ ಗಣಿಗ ಅವರು, ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕೆರಗೋಡು, ಜೈ ಪಂಚಲಿಂಗೇಶ್ವರ. ನನ್ನ ಎಲ್ಲಾ ತಂದೆ ತಾಯಂದ್ರಿಗೆ, ಎಲ್ಲಾ ಗೆಳತ ಗೆಳತಿಯರಿಗೆ, ನನ್ನ ಇಲ್ಲಿರುವಂತ ತುಂಬಾ ಜನ ನನ್ನ ಫ್ರೆಂಡ್ಸು ಕೂಡ ಇರ್ತಾರೆ, ಅವ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.